ಸಿದ್ದರಾಮಯ್ಯನವರ ಖಡಕ್ಕಾದಂಥ ಸಂದೇಶಗಳು ಮತ್ತೆ ಮತ್ತೆ ಬರ್ತಾನೆ ಇದೆ, ಬಾಣಗಳನ್ನು ಹೂಡ್ತಾನೆ ಇದ್ದಾರೆ. ಡಿ ಕೆ ಶಿವಕುಮಾರ್ ಬಣದ ಮೇಲೆ ಬಾಯಿ ಮುಚ್ಚಿಸುವಂಥ ಒಂದು ಪ್ರಬಲವಾದಂಥ ಬ್ರಹ್ಮಾಸ್ತ್ರವನ್ನು ಬಿಟ್ಟಿದ್ದಾರೆ. ಈಗ ತೆಪ್ಪಗಿರ್ಬೇಕು, ನಾನು ಡೆಲ್ಲಿಯಲ್ಲಿ ಕೂತ್ಕೊಂಡು ಹೇಳಿದ್ದೇನೆ, ಹೈಕಮಾಂಡ್ ಕೂಡ ಸುಮ್ಮನಿದ್ದಾರೆ, ನೀವ್ಯಾರಿಗೆ ಕೇಳೋಕೆ ಅಂತ. ಇದು ಡಿ ಕೆ she ಪರವಾಗಿ ಧ್ವನಿ ಎತ್ತಿದವ್ರಿಗೂ ಕೂಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹೇಳಿಕೆ ನಂತರ ರಾಜ್ಯ ಕಾಂಗ್ರೆಸ್ನಲ್ಲಿ ಕೊತ್ತ ಕೊತ್ತ ಈಗ D C M D K she ಅತ್ಯಾಪ್ತರಲ್ಲಿ ಶುರುವಾಗಿದೆ ಒಳಗೊಳಗೆ ತಳಮಳ. ಏನ್ ಮಾಡ್ಬೇಕಾಗಾದ್ರೆ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ ಡಿ ಕೆ she ಅವರ ಮುಂದಿನ ನಡೆ ಏನಾಗಿರುತ್ತೆ? ಹೈಕಮಾಂಡ್ ಮಟ್ಟದಲ್ಲೇ ಮತ್ತಷ್ಟು ಒತ್ತಡವನ್ನ ತರ್ತಾರಾ ಡಿ ಕೆ ಶಿವಕುಮಾರ್? ಐದು ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯನವರೇ ಇರಲಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನನ್ನು ಸಿಎಂ ಅಂತ ಅನೌನ್ಸ್ ಮಾಡಿ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಒತ್ತಡ. ಹಾಕಬಹುದು ಇದನ್ನು ಕೂಡ. ಆಯಿತು, ಸಿದ್ದರಾಮಯ್ಯನವರ ಎರಡು ವರ್ಷ, ಇನ್ನೂ ಎರಡೂವರೆ ವರ್ಷ ಅವರೇ ಇರಲಿ, ಮುಂದಿಂದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ಅಂತ ಡಿ ಕೆ ಶಿವಕುಮಾರ್ ಅವರು ಒತ್ತಡವನ್ನ ತರಬಹುದು. ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಸಿಎಂ ಹಾಗೆ ಡಿ ಸಿ ಎಂ ನಡೆ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಎಷ್ಟು ಸಂಯಮದಿಂದ ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಯಾವುದನ್ನು ಕೂಡ ರಿಸ್ಕ್ ಮಾಡ್ಕೊಳ್ತಿಲ್ಲ ಅವರು. ನಮ್ಮವರು ಸಿಎಂ ಆಗ್ಬೇಕು ಅನ್ನೋದು ಪ್ರವೃತ್ತಿ, ಇದು ರಾಜಕಾರಣದಲ್ಲಿ ಸರ್ವೇ ಸಾಮಾನ್ಯ. ಡಿ ಕೆ ಸುರೇಶ್ ಅವರು ಬ್ಯಾಟ್ ಮಾಡಿದ್ದಾರೆ ಅವ್ರ ಸಹೋದರ D C M D K Shivakumar ಪರವಾಗಿ. ಸಿಎಂ ಸಿದ್ದರಾಮಯ್ಯ ನಮ್ಮ ಹಿರಿಯ ನಾಯಕರು, ರಾಜಕಾರಣದಲ್ಲಿ ನಿವೃತ್ತಿ ಅನ್ನೋದಿಲ್ಲ. ಅಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ನೆಕ್ಸ್ಟ್ ಚುನಾವಣೆ ಹೋಗೋದು ನಮ್ಮಿಂದಾನೆ, ಅಂದ್ರೆ ನಮ್ಮ ನೇತೃತ್ವದಲ್ಲಿ ಅಂತ ಹೇಳಿದ್ರಲ್ಲ, ಆ ಹೇಳಿಕೆ ಕೊಟ್ಟಿದ್ದಾರೆ ಇವರು. ನಿವೃತ್ತಿ ಅನ್ನೋದಿಲ್ಲ. ಸಿದ್ದರಾಮಯ್ಯ ತಮ್ಮ ಹಿಸಾಕ್ ಹಿತಾಸಕ್ತಿಯನ್ನು ತಿಳಿಸಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರು, ಯಾವುದೇ ಶಾಸಕರ ಬೆಂಬಲ ಕೇಳೋದಿರುತ್ತೆ, ಈ ಸಮಯದಲ್ಲಿ ಸರಿಯಲ್ಲ ಅನಿಸುತ್ತೆ. ಶಿವಕುಮಾರ್ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ, ಪಕ್ಷದೊಳಗಡೆ ಕೆಲಸ ಮಾಡ್ತಿದ್ದಾರೆ ಅಂತ ಸುರೇಶ್ ಹೇಳಿದ್ದಾರೆ.
ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಜಗಳ ಇಲ್ಲ. ಕಾಂಗ್ರೆಸ್ ಪಕ್ಷದ ವರಿಷ್ಠರು ಕೂಡ ಸ್ಪಷ್ಟಪಡಿಸಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಪಕ್ಷದ ಅಧ್ಯಕ್ಷರಾಗಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿಗಳಾಗಿ ಶಿವಕುಮಾರ್ ಅವರು ಸ್ಪಷ್ಟವಾಗಿ ಸಿದ್ದರಾಮಯ್ಯನವರು ನಾಯಕತ್ವದಲ್ಲಿ ಮುಂದುವರಿತೇವೆ ಅನ್ನೋ ವಿಚಾರನ ತಿಳಿಸಿದ್ದಾರೆ. ಶಿವಕುಮಾರು ಆತುರದಲ್ಲಿಲ್ಲ, ಆತಂಕದಲ್ಲೂ ಇಲ್ಲ. ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ಪ್ರಾಮಾಣಿಕ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ.
ಪಕ್ಷ ಏನು ಸೂಚನೆ ಕೊಡ್ತದೆ ಆ ಕೆಲಸವನ್ನು ಪ್ರಾಮಾಣಿಕವಾಗಿ.
ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಡೆಲ್ಲಿಗೆ ಹೋಗಿ ಒಂದು ರೀತಿ ಸ್ಪಷ್ಟವಾದಂಥ ಸಂದೇಶವನ್ನ ಕೊಟ್ಟರು, ಎಲ್ಲರ ಬಾಯಿಯನ್ನ ಮುಚ್ಚುವಂಥ ಪ್ರಯತ್ನ ಸಿದ್ದರಾಮಯ್ಯವರಿಂದ ಆಯಿತು. ಬಟ್ ಈಗ ಡಿ ಕೆ ಶಿವಕುಮಾರ್ ಮುಂದೇನು ಮಾಡ್ತಾರೆ ಹಾಗಾದ್ರೆ? ಅವ್ರು ನೋಡ್ತಾ ಅವ್ರ ಹೇಳಿಕೆ ನೋಡ್ತಾ ಇದ್ದೀವಿ, ಒಂದ್ ರೀತಿ ತಾಳ್ಮೆಯಿಂದ ಉತ್ತರ ಕೊಡ್ತಾ ಇದ್ದಾರೆ. ಅಂದ್ರೆ ಇನ್ನೂ ಆ ಹೋಪ್ ಅನ್ನು ಇಟ್ಕೊಂಡಿದಾರಾ ಅಥವಾ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಾದ್ರೂ ನನ್ನ ಆ ಒಂದು ಅಭ್ಯರ್ಥಿಯನ್ನಾಗಿ ಮಾಡ್ಬೇಕು, ಘೋಷಣೆ ಮಾಡಬೇಕು ಅನ್ನುವಂಥ ಆಸೆ ಇಟ್ಕೊಂಡಿದಾರಾ? ಅವರ ಬಣದವ್ರಿಗೆ ಸಿದ್ದರಾಮಯ್ಯನವರ ಟಕ್ಕರ್ಗಳು ಹೇಗೆಲ್ಲ ಕೊಡ್ತಾ ಇದ್ದಾರೆ ಅಂತ?
ಪ್ರಭು, ರಾಜ್ಯ ರಾಜಕಾರಣದಲ್ಲಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಕಳೆದ ಮೂರ್ನಾಲ್ಕು ತಿಂಗಳಿಂದಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲೇ ಕೇಳಿ ಬರ್ತಾ ಇತ್ತು. ಎರಡೂವರೆ ವರ್ಷಗಳ ನಂತರ ಸಿದ್ದರಾಮಯ್ಯ ಬದಲಾವಣೆ ಆಗ್ತಾರೆ, ಎರಡು ಉಳಿದಿರುವಂತಹ ಎರಡೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಚರ್ಚೆಗಳು ಬಹಳ ಜೋರಾಗೇ ಇತ್ತು. ಅದಕ್ಕೆ ಪೂರಕವಾಗಿ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಮೊನ್ನೆ ದೆಹಲಿಯಲ್ಲಿ ಮುಖ್ಯಮಂತ್ರಿಗಳು ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕ್ದಂತೆ ಕಾಣಿಸ್ತಾ ಇದೆ. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ಯಾವುದೇ ಗೊಂದಲ ಬೇಡ, ಯಾವುದೇ ಒಪ್ಪಂದ ಆಗಿಲ್ಲ, ಎರಡೂವರೆ ವರ್ಷಗಳ ಕಾಲ ನಾನು, ಎರಡೂವರೆ ವರ್ಷಗಳ ಕಾಲ ಮತ್ತೊಬ್ಬರು ಅಂತೇಳಿ ಎಲ್ಲೂ ಕೂಡ ಒಪ್ಪಂದ ಆಗಿಲ್ಲ, ಇದು ಬಹಳ ಸ್ಪಷ್ಟ. ಉಳಿದಿರುವಂತ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಕೂಡ ನನ್ನ ನಾಯಕತ್ವದಲ್ಲೇ ಹೋಗ್ತೇವೆ ಅನ್ನುವಂಥ ಮೂರು ಸಂದೇಶಗಳನ್ನ ಮುಖ್ಯಮಂತ್ರಿಗಳು ಕೊಟ್ಟರು. ಸೊ ಅಲ್ಲಿಂದೀಚೆಗೆ ಶಾಸಕರ ಅಭಿಪ್ರಾಯಗಳು ಕೂಡ ಈಗ ಬದಲಾವಣೆಯಾಗಿದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಮುಂದೆ ಏನು, ಈ ಒಂದು ಪ್ರಶ್ನೆ ಸಹಜವಾಗಿ ಈಗ ಬರ್ತಾ ಇದೆ. ಇಷ್ಟು ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ಸಿದ್ದರಾಮಯ್ಯನವರಿಗೆ ಸರಿಸಮಾನವಾಗಿ ಕೆಲಸವನ್ನ ಮಾಡಿದಂಥವ್ರು, ಪಕ್ಷವನ್ನ ಸಂಘಟನೆ ಮಾಡಿದಂಥವ್ರು ಡಿ ಕೆ ಶಿವಕುಮಾರ್, ಇದರಲ್ಲಿ ಎರಡು ಮಾತಿಲ್ಲ. ಸೊ ಆದ್ರೆ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಉಳಿದಿರುವಂತಹ ಅವಧಿಯಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ತಾರೆ ಅನ್ನುವಂತಹ ನಿರೀಕ್ಷೆಗಳು ಈಗೆಲ್ಲವೂ ಕೂಡ ತಲೆ ಕೆಳಗಾಗಿದೆ. ಸಿದ್ದರಾಮಯ್ಯ ಅವರೇ ಮುಂದೆ ಐದು ವರ್ಷಗಳ ಕಾಲ ಅವರೇ ಮುಂದುವರಿತಾರ, ಈ ಪ್ರಶ್ನೆಗಳು ಕೂಡ ಇದೆ. ಹೈಕಮಾಂಡ್ ಯಾಕೆ ಈ ವಿಚಾರದಲ್ಲಿ ಇನ್ನೂ ಕೂಡ ಮಾತನಾಡ್ತಾ ಇಲ್ಲ? siddaramaiah ಸ್ಟೇಟ್ಮೆಂಟ್ ಕೊಡ್ತಿದ್ದ ಹಾಗೆ ಹೈಕಮಾಂಡ್ ಅದಕ್ಕೆ ಬ್ರೇಕ್ ಅನ್ನ ಹಾಕಬಹುದಿತ್ತು. ಆದ್ರೆ ಹೈಕಮಾಂಡ್ ನಾಯಕರು ಕೂಡ ಸೈಲೆಂಟ್ ಆಗಿದ್ದಾರೆ. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇಬ್ರು ಕೂಡ ಪ್ರಯತ್ನವನ್ನ ಮಾಡಿದ್ರು ದೆಹಲಿಯಲ್ಲಿ, ಇಬ್ಬರಿಗೂ ಕೂಡ ಸಿಗ್ಲಿಲ್ಲ. ಒಂದು ಕಡೆ ಬಿಹಾರದ ಚುನಾವಣೆ ಸಭೆಗಳು, ಮತ್ತೊಂದು ಕಡೆ ಒರಿಸ್ಸಾದಲ್ಲಿ ಸಭೆಗಳಲ್ಲಿ ರಾಹುಲ್ ಗಾಂಧಿ ಬ್ಯುಸಿ ಆದ್ರು. ಸೊ ಹಾಗಾಗಿ ಇಬ್ಬರಿಗೂ ಕೂಡ ಅವ್ರು ಸಿಗ್ಲಿಲ್ಲ. ಮುಂದೆ ಏನಾಗತ್ತೆ? ಸೊ ಡಿ ಕೆ ಶಿವಕುಮಾರ್ ಅವ್ರ ಮುಂದೆ ಕೂಡ ಸಾಕಷ್ಟು ಆಯ್ಕೆಗಳಿದೆ. ಒಂದು ವೇಳೆ ಈಗ ಸಿದ್ದರಾಮಯ್ಯನವರು ಇದೇ ರೀತಿಯಾಗಿ ಪಟ್ಟನ್ನು ಹಿಡಿದು ಕುಳಿತಿದ್ದೆ ಆದ್ರೆ ನಾವು ಮುಂದೆ ಏನ್ ಮಾಡಬಹುದು ಅಂತೇಳಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡಬಹುದು. ಯಾಕೆಂದ್ರೆ ಆ ಒಂದು ಆಲೋಚನೆ ಅವ್ರಿಗೆ ಇದೆ. ನನಗೆ ಶಾಸಕರ ಬೆಂಬಲ ಇಲ್ಲ ಅಂತೇಳಿ ಈಗಾಗಲೇ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ನಾನು ಶಾಸಕರ ಸಂಖ್ಯಾಬಲವನ್ನ ಹೆಚ್ಚಳ ಮಾಡಿಕೊಂಡು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೈಕಮಾಂಡ್ ಮುಂದೆ ಹೋಗಿ ನಿಲ್ಲಬಹುದು. ಹೈಕಮಾಂಡ್ ಮುಂದೆ ನಿಂತು ನನ್ನ ಹಿಂದೆ ಶಾಸಕರಿದ್ದಾರೆ ಅಂತೇಳಿ ಅವರ ಮೇಲೆ ಒತ್ತಡವನ್ನ ತಂದಿದ್ದೆ ಆದ್ರೆ ಆಗ ನನ್ನ ಹೆಸರನ್ನ ಶಿಫಾರಸು ಮಾಡಬಹುದು, ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅನ್ನುವಂಥದ್ದು ಒಂದು ಕಡೆ ಆಲೋಚನೆ ಇದೆ.
Okay
ಮತ್ತೊಂದು ಕಡೆ ಹೈಕಮಾಂಡ್ ಮೇಲೆ ನಿರಂತರವಾಗಿ ಒತ್ತಡವನ್ನ ತರುವಂತಹ ಪ್ರಯತ್ನಗಳನ್ನ ಮಾಡೋದು, ಇನ್ನೊಂದು ಕಡೆ ತಮ್ಮ ಆಪ್ತ ಶಾಸಕರಿಂದ ಎತ್ತಿ ಕಟ್ಟುವಂತ ಒಂದು ಪ್ರಯತ್ನವನ್ನ ಡಿ ಕೆ ಶಿವಕುಮಾರ್ ಅವ್ರು ಮಾಡ್ಬೋದು, ಅಥವಾ ಬಿಜೆಪಿ ಕಡೆ ಹೋಗುವಂತಹ ಒಂದು ಮನಸ್ಸನ್ನು ಕೂಡ ಅವ್ರು ಮಾಡ್ಬೋದು. ಆದ್ರೆ ಅದೆಲ್ಲವೂ ಕೂಡ ಅಷ್ಟು ಸುಲಭ ಅಲ್ಲ ಅನ್ನುವಂಥದ್ದು ಅವ್ರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಸೈಲೆಂಟ್ ಆಗಿದ್ದಾರೆ, ಎಲ್ಲೂ ಕೂಡ ಅವ್ರು ಮಾತನಾಡ್ತಾ ಇಲ್ಲ ಇದ್ರ ಬಗ್ಗೆ. ದೇವರಿದ್ದಾನೆ, ನಾನು ಏನ್ ಕೆಲಸ ಮಾಡಿದ್ದೇನೆ ಅದಕ್ಕೆ ಭಗವಂತ ಮುಂದೆ ನನಗೆ ಅವಕಾಶವನ್ನು ಮಾಡಿಕೊಡ್ತಾನೆ ಅನ್ನುವಂಥ ಮಾತನ್ನ ಅಷ್ಟೇ ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಪೂರಕವಾಗಿ ಬೆಂಬಲವನ್ನ ಕೊಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗಿದೆ.
okay
ಸೊ ಹಾಗಾಗಿ ಸಿದ್ದರಾಮಯ್ಯ ಅವ್ರನ್ನ ಬದಲಾವಣೆ ಮಾಡಿದ್ದೆ ಆದ್ರೆ ಮುಂದೆ ಲೋಕಲ್ ಬಾಡಿ ಎಲೆಕ್ಷನ್ಗಳು ಬರ್ತಾ ಇದೆ, ಹಾಗೆ ಬಿಹಾರ, ತಮಿಳುನಾಡು, ಕೇರಳದಲ್ಲಿ ವಿಧಾನಸಭಾ ಚುನಾವಣೆಗಳು ಬರ್ತಾ ಇದೆ ಅಕ್ಟೋಬರ್ ನಂತರದಲ್ಲಿ. ಬಿಹಾರದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಅಹಿಂದ ಸಮುದಾಯದ ಮತಗಳಿದೆ, ಅದರಲ್ಲೂ ಒ ಬಿ ಸಿ ಸಮುದಾಯದ ಮತಗಳು ಶೇಕಡ ಅರವತ್ತರಷ್ಟಿದೆ.
okay
ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯ ಅವರನ್ನ ಇಲ್ಲಿ ಏನಾದರೂ ಬದಲಾವಣೆ ಮಾಡುವಂತಹ ಒಂದು ಪ್ರಯತ್ನವನ್ನ ಹೈಕಮಾಂಡ್ ಮಾಡೋದಕ್ಕೆ ಮುಂದಾಗಿದ್ದೆ ಆದ್ರೆ ಅದರ ಎಫೆಕ್ಟ್ ಅಲ್ಲಿ ಆಗುತ್ತೆ ಅನ್ನುವಂಥದ್ದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ. So.
okay thank you Shivakumar ತಮ್ಮೆಲ್ಲ ಮಾಹಿತಿಗಾಗಿ.